Hi friends, welcome to my YouTube channel. ನಾನು ಚಂದ್ರಿಕಾ. ನಾನಿವತ್ತು ಹೊಸ ಟಿಪ್ಸ್ನೊಂದಿಗೆ ಬಂದಿದ್ದೇನೆ. ನಿಮಗೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ. ಇಲ್ಲರ ತನಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಎಲ್ರಿಗೂ thank you. ಇವತ್ತು ನಾನು ಹೊಸ ಟಿಪ್ಸ್ನೊಂದಿಗೆ ಬಂದಿದ್ದೇನೆ ನೋಡಿ. ಏನು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀರ ಅಂತೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ವಿಡಿಯೋ ಕೊನೆ ತನಕ ನೋಡಿ, ನಿಮಗೂ ಗೊತ್ತಾಗುತ್ತೆ ಏನು ಅಂತೇಳಿ. ಹಾಗೆಯೇ ಏನೇ ತಪ್ಪು ಇದ್ರೂ ಸರಿ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಸರಿ ಮಾಡ್ಕೋತೇವೆ. ನಾನಿವತ್ತು ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೇನೆ, ಒಂದಲ್ಲ ತುಂಬ ಟಿಪ್ಸ್ ಹೇಳ್ಕೊಡ್ತಾ ಇದ್ದೇನೆ. ಮೆಂತೆದ್ದು ನನಗೆ ಗೊತ್ತಿರುವಷ್ಟು ನಾನು ಹೇಳ್ಕೊಡ್ತಾ ಇದ್ದೇನೆ. ಮೆಂತೆ ಮೆಂತೆ ನೋಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಂದರೆ ನಮ್ಮ ನಾವು ಎಲ್ಲ ವಿಷಯದ ಅಡಿಗೆ ವಿಷಯದಲ್ಲಂತೂ ಮೆಂತೆಯನ್ನು ಯೂಸ್ ಮಾಡಿಯೇ ಮಾಡ್ತೇವೆ ಅಲ್ವಾ? ಅದೇ ಥರ ನಾವು ಇದರ ಕಷಾಯ, ಇದನ್ನು ಇದು ಮೆಂತೆ ಯಾವುದಕ್ಕೆಲ್ಲ ಆಗುತ್ತೆ ಅಂತೇಳಿ ನಾನು ನನಗೆ ಗೊತ್ತಿರುವಷ್ಟು ನಾನು ಹೇಳಿಕೊಡ್ತಾ ಇದ್ದೇನೆ. ನಾನು ಎಷ್ಟು ಯೂಸ್ ಮಾಡ್ತೇನೆ ಅದನ್ನು ನಾನು ಹೇಳಿಕೊಡ್ತಾ ಇದ್ದೀನಿ ನೋಡಿ. ನೀವು ಟ್ರೈ ಮಾಡಿ ನೋಡಿ, ಹೌದಾ ಅಲ್ವಾ ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ಮೆಂತೆ ನಮಗೆ ಒಂದೊಂದು ಸಾರಿ ಹೀಟ್ ತುಂಬ ಆಗುತ್ತೆ. ಶರೀರ ಹೀಟ್ ಆದರೆ ನಮಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ. ಮಧ್ಯರಾತ್ರಿಯಲ್ಲೂ ನಾವು ಲೂಸ್ ಮೋಷನ್ ಸ್ಟಾರ್ಟ್ ಆದರೆ ನಾವು ಸಡನ್ನಾಗಿ ಡಾಕ್ಟ್ರ್ ಹತ್ರ ಹೋಗಬೇಕು ಅಂತ ಏನಿಲ್ಲ. ಲೂಸ್ ಮೋಷನ್ ಸ್ಟಾರ್ಟ್ ಆದರೆ ಇದನ್ನು ಮೆಂತೆಯನ್ನು ಎರಡು ಚಿಟಿಕೆಯಷ್ಟು ನಾವು ಎರಡು ಚಿಟಿಕೆ ಮೂರು ಚಿಟಿಕೆ ಆತ ಅಷ್ಟು ಇಟ್ಕೊಳ್ಳಿ. ಕೈಯಲ್ಲಿ ಹಾಕಿ ಕೈಯಲ್ಲಿ ಹಾಕಿ ಬಾಯಿಗೆ ಹಾಕಿ ಬಾಯಿಗೆ ಹಾಕಿ ಒಂದು ಗ್ಲಾಸ್ ನೀರು ಕುಡೀರಿ ಅದರೊಟ್ಟಿಗೆ. ಆವಾಗ ನಮಗೆ ನೋಡಿ ಅದ ಅದೇ ಥರ ಮಾಡ್ತಾಯಿರಿ, ಒಂದು ಎರಡು ಸಲ ತಗೊಳ್ಳಿ, ಖಂಡಿತವಾಗಲೂ ನಿಮ್ಮದು ಲೂಸ್ ಮೋಷನ್ ಹೇಗೆ ನಿಲ್ಲುತ್ತೆ ನೋಡಿ. ನಾನಿದನ್ನು ಟ್ರೈ ಮಾಡಿದ್ದೇನೆ, ನಾನು ಕುಡ್ದಿದ್ದೇನೆ ಈ ಥರ, ಖಂಡಿತವಾಗಲೂ ಅದು ಕಡಿಮೆ ಆಗುತ್ತೆ. ಮೆಂತೆ ಒಂದು ಟಿಪ್ಸ್ ಕೊಟ್ಟೆ. ಇನ್ನೊಂದು, ನಾವು ನಮಗೆ ಲೇಡೀಸ್ದು ಮಂತ್ ಪ್ರಾಬ್ಲಮಲ್ಲಿ ನಮಗೇನು ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಹೊಟ್ಟೆ ನೋವು ಸ್ಟಾರ್ಟ್ ಆದರೆ ಗೊತ್ತಲ್ವ ಏನೆಲ್ಲ ಆಗುತ್ತೆ ಅಂತೇಳಿ, ತುಂಬ ತುಂಬ ಕಿರಿಕಿರಿ ಅನಿಸ್ಬಿಡುತ್ತೆ, ತುಂಬ ನಾವು ಟೆನ್ಷನ್ ಮಾಡ್ಕೋತೇವೆ, ಹೌದಲ್ವ? ಆವಾಗ ಈ ಹೊಟ್ಟೆ ನೋವು ಬರುತ್ತೆ ಅದರಲ್ಲಿ. ಆ ಟೈಮಲ್ಲಿ ಈ menthe kashaya ಕುಡೀರಿ. menthe kashaya ನಮ್ಗೆ ಹೊಟ್ಟೆ ನೋವು ಜಾಸ್ತಿ ಆದರೆ menthe kashaya ಮಾಡಿ. ಕಷಾಯ ಮಾಡೋದನ್ನು ಯಾವ ಥರ ಮಾಡ್ತೀನಿ ಅಂತೇಳಿ ನಿಮಗೆ ತೋರಿಕೊ ತೋರಿಸಿಕೊಡ್ತಾ ಇದ್ದೀನಿ. ನಾನಿವತ್ತು ಕಷಾಯ ಮಾಡ್ತಾ ಇದ್ದೇನೆ. ಕಷಾಯ ಇನ್ನೊಂದು ಮೆಂತೆ ಮೆಂತೆ ಜೀವಕ್ಕೆ ತುಂಬ ಒಳ್ಳೆಯದು, ತುಂಬ ಅಂದರೆ ತುಂಬ ಒಳ್ಳೆಯದು, ತುಂಬ ಉಪಯೋಗ ಇದೆ ಅದರಲ್ಲಿ ನಮಗೆ. ಇದರದ್ದು ನಾವು ಏನೋ ಬಾಣಂತಿಯರಿಗೆಲ್ಲ ನಾವು ಮದ್ದು ಎಲ್ಲ ಮಾಡ್ತೇವೆ, ನಾವು ಅದನ್ನು ತೋರಿಸ್ಕೊಡ್ತಾ ಇದ್ದೇನೆ. ನಾನು ತೋರಿಸ್ಕೊಡ್ತೇನೆ, ನಾನು ಒಂದು ದಿವಸ ವಿಡಿಯೋ ಹಾಕ್ತೇನೆ. ನಾನು ಇವಾಗ ಸದ್ಯಕ್ಕೆ ಮಾಡಿಲ್ಲ, ಮಾಡುವಾಗ ನಾನು ಖಂಡಿತವಾಗ್ಲೂ ವಿಡಿಯೋ ಹಾಕ್ತೇನೆ. ಇವಾಗ ನೋಡಿ ನಾನು ಇಷ್ಟು ನೀರು ಇಟ್ಕೊಂಡಿದ್ದೇನೆ. ಅಂದರೆ ಅದು ಜಾಸ್ತಿ ನೀರು ಇಟ್ಕೋಬೇಕು ಇದಕ್ಕೆ, ಕಷಾಯಕ್ಕೆ. ಇಷ್ಟು ನೀರು ಇಟ್ಕೊಂಡಿದ್ದೇನೆ.
ಇದು ಬಿಸಿ ಆಗಬೇಕು. ಬಿಸಿ ಮಾಡೋಕ್ಕೆ ಇಟ್ಟಿದ್ದೇನೆ ನಾನು ನೀರನ್ನು. ಇವಾಗ ಅದರಲ್ಲಿ ಸ್ವಲ್ಪ ಮೆಂತೆಯನ್ನು ತೆಗೆದು ತೊಳಿ ತೊಳಿಬೇಕು. ನೋಡಿ, ನಾನು ಇಷ್ಟು ತಗೊಂಡೆ. ಒಂದು ಸ್ವಲ್ಪ ಹಾಕಿದರೆ ಸಾಕಾಗಲ್ಲ, ಅಂದರೆ ಅದು ಕಷಾಯ ಇದು ಬಿಡಬೇಕಲ್ವ, ಅದರದ್ದು ಅದರ ಸತ್ವ ಎಲ್ಲ ಬಿಟ್ಟು ಬಿಡಬೇಕು ನೀರಲ್ಲಿ ಕಷಾಯ ಕುದಿಯುವಾಗ. ನೋಡಿ, ಇಷ್ಟು ತಗೊಂಡೆ ನಾನು. ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ನಾನಿವಾಗ ತೊಳ್ಕೊಳ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ತೊಳೆಯುವ. ಇವಾಗ ಕಷಾಯಕ್ಕೆ ನೀರಿಟ್ಟಿದ್ದೇನೆ ಅಲ್ವಾ, ಇವಾಗ ಕುದೀತಾ ಇದೆ, ಅದು ಬಿಸಿಯಾಗಿರಬೇಕು. ನಾನು ತೊಳಿತೇನೆ, ತೊಳೆದು ತಗೊಂಡು ಬಂದೆ ನೋಡಿ. ಇವಾಗ ನೀರು ಬಿಸಿಯಾಗಿದೆ ನೋಡಿ. ಇದಕ್ಕೆ ನಾನು ಈ ಮೆಂತೆಯನ್ನು ಹಾಕ್ತಾ ಇದ್ದೇನೆ. ಇವಾಗ ಇದು ಚೆನ್ನಾಗಿ ಬೇಯಬೇಕು, ಅಂದರೆ ತುಂಬ ಹೊತ್ತು ಬೇಯಬೇಕು. ಒಂದು ಗ್ಲಾಸ್ ನಿಲ್ಲಬೇಕು, ಇದು ಒಂದು ಗ್ಲಾಸ್ಗೆ ನಿಲ್ಲಬೇಕು. ಬೆಂದು ಬೆಂದು ಒಂದು ಗ್ಲಾಸ್ ತನಕ ಬರಬೇಕು. ನಮಗೆ ಒಂದು ಗ್ಲಾಸ್ ನೀರು ಸಿಕ್ಕಿದರೆ ಸಾಕು ಈ ಕ ಮೆಂತೆದ್ದು. ಜಾಸ್ತಿ ಜಾಸ್ತಿ ಇದು ಮಾಡಬಾರ್ದು, ಜಾಸ್ತಿ ಕಡಿಮೆ ಇದರಲ್ಲಿ ಮಾಡಬಾರ್ದು, ಕಹಿ ಜಾಸ್ತಿ ಆಗುತ್ತೆ ಅಲ್ವ. ಇದು ಒಂದು ಗ್ಲಾಸ್ಗೆ ಬಂದು ನಿಲ್ಲಬೇಕು ಈ ನೀರು. ಆವಾಗ ಮೆಂತೆನೂ ಬೇಯುತ್ತೆ ತುಂಬ ಚೆನ್ನಾಗಿ, ಅದರದ್ದೆಲ್ಲ ಸತ್ವೆಲ್ಲ ಬಿಡುತ್ತೆ. ಒಂದು ಗ್ಲಾಸ್ಗೆ ನಿಲ್ಲಬೇಕು. ನಿಮಗೆ ಬೇಕಂದರೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಬೋದು, ಯಾಕಂದರೆ ನಾನು ಬೆಲ್ಲ ಹಾಕಿಲ್ಲ, ಬೆಲ್ಲ ಹಾಕಲ್ಲ ನಾನು. ನೋಡಿ, ಬೇಯ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಲರ್ ಬಿಟ್ಟಿದೆ ನೋಡಿ, ತುಂಬ ಚೆನ್ನಾಗಿ ಕಲರ್ ಬಿಟ್ಟಿದೆ. ಹಾಗೆಯೇ ಕಷಾಯನೂ ಹಾಗೆಯೇ ಇರುತ್ತೆ, ಅದು ಸ್ಟ್ರಾಂಗ್ ಆಗಿರುತ್ತೆ. ನಿಮಗೆ ಬೇಕಂದರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ನಾನು ಬೆಲ್ಲ ಹಾಕ್ಕೊಂಡಿಲ್ಲ. ನೋಡಿ, ಬೇಯ್ತಾ ಇದೆ. ತುಂಬ ಕಡಿಮೆ ಆಯ್ತಲ್ವ ನೀರು, ಇನ್ನೂ ಒಂದು ಗ್ಲಾಸ್ಗೆ ನಿಲ್ಲಬೇಕು. ನನಗೂ ಒಂದು ಗ್ಲಾಸು ಮುಕ್ಕಾಲು ಗ್ಲಾಸ್ ಆದರೆ ಸಾಕು. ನೋಡಿ, ಇಷ್ಟ ಆಗಿದೆ. ಇವಾಗ ಇದನ್ನು ಕಾಫಿ ಮಾಡಿನೂ ಕುಡಿಬೋದು. ಇದಕ್ಕೆ ನಾವೇನು ಗೊತ್ತಾ, ನಾವು ಕಾಫಿ ಪುಡಿ ಎಲ್ಲ ಯೂಸ್ ಮಾಡ್ತೇವೆ ಸಂಜೆ ಹೊತ್ತಲ್ಲಿ, ಕಾಫಿ ಎಲ್ಲ ಕುಡಿತೇವಲ್ಲ, ಕುಡಿತೇವೆ ನಾವು, ಹೌದಾ? ಅದಕ್ಕೆ ಕಾಫಿ ಬದಲು ಇದು ಮೆಂತೆ ಮತ್ತು ಜೀರಿಗೆಯನ್ನು ನಾವು ಪುಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಡೈಲಿ ಕಾಫಿ ಬದಲು ಈ ಥರ ಕಷಾಯ ಮಾಡಿ ಇದಕ್ಕೆ ಹಾಲು ಹಾಕಿ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ನೋಡಿ, ಕಷಾಯ ಕುದ್ ಕುದೀತಾ ಇದೆ ಇವಾಗ. ನೋಡಿ, ಕಷಾಯ ರೆಡಿಯಾಗಿದೆ. ನೀವು ಇದೇ ಥರ ಕಷಾಯ ಮಾಡಿ ಕುಡೀರಿ ನೋಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗತ್ತೆ. ನಾವು ಡೈಲಿನೂ ಕುಡಿಬೋದು. ನಮಗೆ ಹೀಟ್ ಪ್ರಾಬ್ಲಮ್ ಇದ್ದರೆ ಎಲ್ಲ ಅಂಥವರೆಲ್ಲ ಕುಡಿಬೋದು, ಏನು ತೊಂದರೆ ಇಲ್ಲ. menthe kashayದಲ್ಲಿ ಯಾವಾಗ ಬೇಕಾದರೂ ಕುಡಿಬೋದು. ನಾನು ಬೆಲ್ಲ ಹಾಕ್ಕೊಂಡಿಲ್ಲ, ಹಾಲು ಹಾಕ್ಕೊಂಡಿಲ್ಲ, ಯಾಕಂದರೆ ಹಾಲು ಅಷ್ಟು ಒಳ್ಳೆಯದಲ್ಲ. ಖಾಲಿ ಕಷಾಯ ಕುಡಿಬೇಕು ಇದು ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ನೀವು ಟ್ರೈ ಮಾಡಿ. ನಮ್ಮದು ಇಷ್ಟ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಕೊಡಿ, ಲೈಕ್ ಕೊಡಿ, ಹಾಗೆಯೇ ಶೇರ್ ಕೊಡಿ. Thank you.